ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. H M P V virus ಇದು ದೇಶದಲ್ಲೇ ಸದ್ದು ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಭಯ ಹುಟ್ಟಿಸಿರುವಂಥ ವೈರಸ್ಸು ಇದು ಕೂಡ. ಕರೋನಾ ರೀತಿಯೇ ಇದೆ, ಕರೋನಾ ರೀತಿಯೇ ಸ್ಪ್ರೆಡ್ ಆಗುತ್ತೆ, ಕರೋನಾ ರೀತಿಯೇ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ದಿನಗಳಿಂದ ಮೀಡಿಯಾದಲ್ಲಿ ನೋಡೇ ಇರ್ತೀರ. ಬಟ್ ಚೀನಾದಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾವ ರೀತಿಯಾದಂಥ ವೈರಸ್ಸು ಕೂಡ ಬಂದಿಲ್ಲ, ಎಲ್ಲ ನಾರ್ಮಲ್ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಬಟ್ ಅವ್ರು ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಸರ್ಕಾರ ಇವಾಗ ಒಂದಿಷ್ಟು ಗೈಡ್ಲೈನ್ಗಳನ್ನ ಬಿಡುಗಡೆ ಮಾಡಿದೆ, ಯಾವ ರೀತಿಯಾಗಿ ನಾವು ಮುಂಜಾಗ್ರತೆನ ವಹಿಸಬೇಕು, ಹೇಗೆ ನಾವು ಇರಬೇಕು ಅಂತ ಹೇಳ್ಬಿಟ್ಟು ಅದ್ರ ಕಂಪ್ಲೀಟ್ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. H M P V ಸೋಂಕು ತಡೆಯಲು ಸರ್ಕಾರದ ಮಾರ್ಗಸೂಚಿ ಪ್ರಕಟ. ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳಿ ತಿಳಿಸ್ತೀನಿ ನೋಡಿ. ಇವಾಗ ಏನೇನು ಮಾಡಬೇಕು ಅಂತಂದರೆ, ಕೆಮ್ಮು ಅಥವಾ ಸೀನುವಾಗ ಬಾಯಿ ಮತ್ತು ಮೂಗನ್ನು ಕರವಸ್ತ್ರ ಅಥವಾ ಟಿಶ್ಯೂ ಪೇಪರ್ನಿಂದ ಮುಚ್ಚಿಕೊಳ್ಬೇಕು. ಅಂತಂದರೆ ಕೆಮ್ಮುವಾಗ ಸೀನುವಾಗ ಯಾರ ಮುಂದೆನೂ ಮುಖದ ಮುಂದೆನೂ ಕೂಡ ಹೋಗಿ ಸೀನಬಾರ್ದು, ಕೆಮ್ಮಬಾರ್ದು. ಟಿಶ್ಯೂ ಅಥವಾ ಪೇಪರ್ ಇದ್ದರೆ ಅಥವಾ ಬಟ್ಟೆ ಏನಾದರೂ ಇದ್ದರೆ ಮುಚ್ಕೊಂಡು ಕೆಮ್ಮಬೇಕಾಗುತ್ತೆ. ಇನ್ನು ಕೈಗಳನ್ನು ಸಾಬೂನು ಮತ್ತು ನೀರು ಅಥವಾ ಆಲ್ಕೋಹಾಲ್ ಆಧಾರಿತ ಸ್ಯಾನಿಟೈಸರ್ನಿಂದ ತೊಳೆಯಿರಿ. ಅಂತಂದರೆ ಇವಾಗ ಒಂದ್ಸರಿ ಕೆಮ್ಮಿದಾಗ ಕೈಯಿಂದ ಎಲ್ಲ ಮುಖನ ಮುಚ್ಕೊಂಡಿರ್ತೀವಿ. ಸೊ ಹಾಗೇನು ಮಾಡಬೇಕು, ಕೈಯನ್ನೆಲ್ಲ ನೀಟಾಗಿ ಸ್ಯಾನಿಟೈಸರ್ ಹಾಕೊಂಡು ವಾಶ್ ಮಾಡ್ಕೋಬೇಕಾಗುತ್ತೆ. ಜನಸಂದಣಿ ಇರುವ ಸ್ಥಳಗಳಿಗೆ ಹೋಗುವುದನ್ನು ತಪ್ಪಿಸಿ. ಆದಷ್ಟು ಹುಷಾರಿಲ್ಲ ನಿಮಗೆ ಅಂತಂದರೆ ಜನಗಳು ಜಾಸ್ತಿ ಇರ್ತಾರಲ್ಲ, ಅಲ್ಲಿ ಹೋಗೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಈಗ ದೇವಸ್ಥಾನಗಳಿಗೆ ಅಥವಾ ಏನಾದರೂ ಫಂಕ್ಷನ್ಗಳಿಗೆ ಹೋಗೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಜ್ವರ, ಕೆಮ್ಮು ಮತ್ತು ಸೀನುವಿಕೆ ಇದ್ದಲ್ಲಿ ಸಾರ್ವಜನಿಕ ಸ್ಥಳಗಳಿಂದ ದೂರವಿರಿ. ನಿಮಗೇನಾದರೂ ಹುಷಾರಿಲ್ಲ ಅಂತಂದರೆ ಎಲ್ಲೂ ಕೂಡ ಸಾರ್ವಜನಿಕ ಸ್ಥಳಗಳಿಗೆ, ಪಬ್ಲಿಕ್ ಪ್ಲೇಸ್ಗಳಿಗೆ ಎಲ್ಲಿಗೆ ಕೂಡ ಆದಷ್ಟು ಹೋಗೋದಕ್ಕೆ ಹೋಗಬೇಡಿ. ಆದಷ್ಟು ಮನೇಲಿ ಇರೋದಕ್ಕೆ ಟ್ರೈ ಮಾಡಿ, ಹೈಜೀನ್ ಮೇಂಟೈನ್ ಮಾಡಿ. ಮನೆಯಲ್ಲೂ ಕೂಡ ಜಾಸ್ತಿ ಜನ ಇದ್ದಾರೆ ಅಂದರೆ ಯಾರ ಸಂಪರ್ಕಕ್ಕೂ ಜಾಸ್ತಿ ಬರಬೇಡಿ. ಆ ಮಾಸ್ಕ್ ಹಾಕ್ಕೊಂಡಿರಿ, ಸಪ್ರೇಟಾಗಿ ರೂಮಲ್ಲಿರಿ, ಈ ರೀತಿ ಮೇಂಟೈನ್ ಮಾಡಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಮನೆಯಲ್ಲಿಯೇ ಇರಿ ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಇತರರೊಂದಿಗೆ ಸಂಪರ್ಕವನ್ನು ಮಿತಗೊಳಿಸಿ. ಈಗ ಮನೆಯಲ್ಲೇ ಹುಷಾರಿಲ್ಲ ಅಂತಂದರೆ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಆದಷ್ಟು ಅವರಿಂದನೂ ಕೂಡ ಸ್ವಲ್ಪ ದೂರ ಇದ್ದು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಇನ್ನು ಸಾಕಷ್ಟು ನೀರು ಕುಡಿಯಿರಿ ಮತ್ತು ಪೌಷ್ಟಿಕ ಆಹಾರವನ್ನು ಕೂಡ ಸೇವಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಆದಷ್ಟು ನೀರು ಕುಡೀರಿ, ಬಿಸಿ ನೀರನ್ನ, ಜೊತೆಗೆ ಪೌಷ್ಟಿಕ ಆಹಾರಗಳನ್ನ ತಿನ್ನಿ. ಅಂತಂದರೆ ಫ್ರೂಟ್ಸಲ್ಲಿ ಕಿವಿ ಫ್ರೂಟ್ಸು, ಡ್ರ್ಯಾಗನ್ನು ಈ ರೀತಿ ಫ್ರೂಟ್ಸಲ್ಲಿ ಈ ಪಪ್ಪಾಯ ಈ ರೀತಿಯಾಗಿ ತಿನ್ನಿ. ಆದಷ್ಟು ಸಾರ್ವಜನಿಕ ಸ್ಥಳಗಳಿಂದ, ಮನೆಯಲ್ಲಿ ಜನ ಜಾಸ್ತಿ ಇದ್ದವರಿಂದ ಆದಷ್ಟು ಅವಾಯ್ಡ್ ಮಾಡಿ. ಆದಷ್ಟು ರೆಸ್ಟ್ ಮಾಡಿ, ನಿದ್ದೆ ಮಾಡಿ, ಊಟ ಎಲ್ಲ ಚೆನ್ನಾಗಿ ಮಾಡಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಏನನ್ನು ಮಾಡಬಾರದು, ಟಿಶ್ಯೂ ಪೇಪರ್ ಮತ್ತು ಕರವಸ್ತ್ರ ಮರುಬಳಕೆ ಮಾಡಬಾರ್ದು. ಇವಾಗ ಒಂದ್ಸರಿ ಯೂಸ್ ಮಾಡಿರ್ತೀರ, ಒಂದಿನ ಇವತ್ತು ಯೂಸ್ ಮಾಡಿರ್ತೀರ, ಮತ್ತು ನಾಳೆನೂ ಕೂಡ ಅದನ್ನು ಯೂಸ್ ಮಾಡಬಾರ್ದು. ಅದನ್ನು ತೊಳೆಯೋದಕ್ಕಾಗಿ ಮತ್ತೆ ಹೊಸದನ್ನು ತೊಗೋಬೇಕಾಗುತ್ತೆ. ಇನ್ನು ಸೋಂಕಿನ ಲಕ್ಷಣ ಇರುವ ಜನರೊಂದಿಗೆ ನಿಕಟ ಸಂಪರ್ಕ, ಏನಾದರೂ ಅವರಿಗೆ ಬೇರೆಯವರಿಗೆ ಹುಷಾರಿಲ್ಲ, ಜ್ವರ ಇದೆ, ಕೆಮ್ಮಿದೆ, ಶೀತ ಇದೆ ಅಂದರೆ ಆದಷ್ಟು ಅವರಿಂದ ದೂರ ಇರೋದಕ್ಕೆ ಅವಾಯ್ಡ್ ಮಾಡಿ. ಮನೆಯಲ್ಲಿರೋರಾದರೂ ಕೂಡ ಸ್ವಲ್ಪ ಅವರನ್ನು ಸಪ್ರೇಟಾಗಿರಿಸಿ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಿದರೆ ನಡೆಯುತ್ತೆ. ಇನ್ನು ಟವಲ್, ಬಟ್ಟೆ ಇತ್ಯಾದಿಯನ್ನು ಹಂಚಿಕೊಳ್ಳು ಕೊಳ್ಳುವುದು ಅಂತಂದರೆ ಇವಾಗ ಬೇರೆಯವ್ರಿಗೂ ಮನೆಯಲ್ಲೇ ಒಬ್ರಿಗೆ ಹುಷಾರಿಲ್ಲ, ಅವ್ರ ಟವಲ್ಲೇ ತೊಗೊಳ್ಳೋದು, ಅವ್ರ ಟವಲಲ್ಲೇ ನಾವು ಕೈ ಮುಖ ಎಲ್ಲ ಒರೆಸ್ಕೊಳ್ಳೋದು, ಆ ರೀತಿ ಮಾಡಬಾರ್ದು. ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಕಣ್ಣು, ಮೂಗು ಮತ್ತು ಬಾಯಿಯನ್ನು ಆಗಾಗ್ಗೆ ಸ್ಪರ್ಶಿಸುವುದು.
ಅಂತಂದರೆ ಆದಷ್ಟು ಕಣ್ಣು, ಮೂಗು, ಬಾಯಿನ ಮುಟ್ಕೊತಾ ಇರಬೇಡಿ, ಆದಷ್ಟು ಬಟ್ಟೆನಲ್ಲೇ ಯೂಸ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳುವುದನ್ನು ವೈ ವೈದ್ಯರನ್ನು ಸಂಪರ್ಕಿಸದೆ ಔಷಧಿ ತೆಗೆದುಕೊಳ್ಳುವುದು. ಸಾರ್ವಜನಿಕ ಸ್ಥಳಗಳಲ್ಲಿ ಹೋದಾಗ ಉಗುಳೋದು ಆ ರೀತಿ ಎಲ್ಲ ಮಾಡಬೇಡಿ, ಜೊತೆಗೆ ವೈದ್ಯರನ್ನು ಕಡ್ಡಾಯವಾಗಿ ಸಂಪರ್ಕ ಮಾಡಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇದಿಷ್ಟು H M P V ವೈರಸ್ನ ಮಾರ್ಗಸೂಚಿ ಸರ್ಕಾರದಿಂದ ಪ್ರಕಟ ಆಗಿದೆ. ಆದಷ್ಟು ನಾವು ಕರೋನಾ ಟೈಮಲ್ಲಿ ಯಾವ ರೀತಿಯಾಗಿದ್ವಿ ಅದೇ ರೀತಿ ಈಗಲೂ ಕೂಡ ಮೇಂಟೈನ್ ಮಾಡಿದರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ಒಂದು ವೈರಸ್ಸು ಏನು ಕೂಡ ತೊಂದರೆ ಆಗ್ತಾ ಇಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಇಲ್ಲೆಲ್ಲ ಇಂಡಿಯಾದಲ್ಲಿ ತುಂಬಾ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ತುಂಬ ಹಾನಿ ಉಂಟು ಮಾಡುತ್ತೆ ಹಾಗೆ ಹೇಗೆ ಅಂತ. ಬಟ್ ಚೀನಾದಲ್ಲಿ ತುಂಬ ಜನ ಲೈವ್ ಆಗು ಕೂಡ ಹೇಳ್ತಾ ಇದ್ದಾರೆ ವೀಡಿಯೋಸ್ ಮಾಡಿ, ಆ ರೀತಿ ಯಾವುದೇ ರೀತಿಯಾದಂಥ ತೊಂದರೆ ಆಗಿಲ್ಲ, ಎಲ್ಲ ಜೀವನ ಜೀವನ ಚೆನ್ನಾಗೇ ನಡೀತಾ ಇದೆ, ಯಾವುದೇ ರೀತಿ ಭಯ ಇಲ್ಲ. ಹಾಸ್ಪಿಟಲ್ಗಳು ಕೂಡ ಖಾಲಿನೇ ಇದೆ, ಅವ್ರು ಹೇಳ್ದಾಗೆ ಸ್ಮಶಾನಗಳು ಆ ರೀತಿ ಏನೂ ಕೂಡ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಯಾಕೆಲ್ಲ ಆಲ್ರೆಡಿ ಬಂದಿದೆ, ಇಂಡಿಯಾದಲ್ಲೂ ಪ್ರಕರಣಗಳು ದಾಖಲಾಗಿದೆ ಅಂದಮೇಲೆ ಆದಷ್ಟು ನಾವು ಸೇಫ್ಟಿಯಾಗಿರೋದು, ನಾವು ಹೈಜೀನ್ ಮೇಂಟೈನ್ ಮಾಡೋದು ನಮಗೆ ಒಳ್ಳೆಯದು. I hope ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಾ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.